Bharat Ratna ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 134ನೇ ಜಯಂತ್ಯೋತ್ಸವದ ಪ್ರಯುಕ್ತ ತುಮಕೂರು ಜಿಲ್ಲಾಡಳಿತ ಹಮ್ಮಿಕೊಂಡಿದ್ದಂತಹ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ತುಮಕೂರು ನಗರದ ಪ್ರಮುಖ ಬೀದಿಗಳಲ್ಲಿ ನಡೆದ ಅದ್ಧೂರಿ ಮೆರವಣಿಗೆಗೆ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಚಾಲನೆ ನೀಡಿ ಹೆಜ್ಜೆ ಹಾಕಿದರು. ಇನ್ನು ಮೆರವಣಿಗೆಯಲ್ಲಿ ಜಿಲ್ಲೆಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಹಲವು ಸಂಘ ಸಂಸ್ಥೆಗಳು, ಮುಖಂಡರುಗಳು ಭಾಗಿಯಾಗಿದ್ದರು. ಒಂದೆಡೆ ನೀಲಿ ಬಾವುಟಗಳು ರಾರಾಜಿಸ್ತಿದ್ರೆ ಮತ್ತೊಂದೆಡೆ ಜೈ ಭೀಮ್ ಘೋಷಣೆಯ ಜೊತೆ ವಿವಿಧ ಕಲಾ ತಂಡಗಳ ಮೆರಗಿನೊಂದಿಗೆ ಸಾಗಿದ ಮೆರವಣಿಗೆ ಅದ್ಧೂರಿಯಾಗಿ ಜರುಗಿತು. ಬಳಿಕ ಟೌನ್ ಹಾಲ್ ಮುಂಭಾಗದಲ್ಲಿ ನೂತನವಾಗಿ ಸ್ಥಾಪಿಸಲಾದಂಥ ಡಾಕ್ಟರ್ BR Ambedkar ಅವರ 12 ಅಡಿ ಎತ್ತರದ 1000 ಕೆಜಿ ತೂಕದ ಕಂಚಿನ ಪ್ರತಿಮೆ ಅನಾವರಣ ಮಾಡುವ ಮೂಲಕ ಬಾಬಾ ಸಾಹೇಬ್ರು ನಮ್ಮ ದೇಶಕ್ಕೆ ನೀಡಿದ ಅಪಾರ ಕೊಡುಗೆ ಮತ್ತವರ ತ್ಯಾಗವನ್ನು ಸ್ಮರಿಸಿ ಗೌರವಿಸಲಾಯಿತು.
ಎಲ್ಲ ಜಿಲ್ಲೆಯಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಇಟ್ಟಿದ್ದಾರೆ. ತುಮಕೂರಿನಲ್ಲಿ ಕೇವಲ 70 ಕಿಲೋಮೀಟರ್ ಇರ್ತಕ್ಕಂಥ ತುಮಕೂರಿನಲ್ಲಿ ಇಡೋದಕ್ಕೆ ಸಾಧ್ಯ ಆಗಿಲ್ವಲ್ಲ ಅಂತ ಹೇಳಿ ಚರ್ಚೆ ಮಾಡಿದಾಗ ಯಾರೂ ಕೂಡ ಇದು ಬೇಡ ಅನ್ನುವಂಥ ಶಬ್ದವನ್ನು ಕೂಡ ತೆಗಿಲಿಲ್ಲ. ನಮ್ಮ ಸ್ನೇಹಿತರುಗಳು, ಮಾಜಿ ಕೌನ್ಸಿಲರ್ಗಳು, ಮಾಜಿ ಮೇಯರ್ಗಳು, ಜನಪ್ರತಿನಿಧಿಗಳೆಲ್ಲರೂ ಕೂಡ ಒಕ್ಕೊರಲಿಂದ ಹೇಳಿದರು, ಹೌದು, ನಾವು ಎಲ್ಲೋ ಒಂದು ಕಡೆ ತಪ್ಪು ಮಾಡಿದ್ದೇವೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ನಾವು ಇಲ್ಲಿ ಇಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಒಕ್ಕೊರಲಿಂದ ಸಹಕರಿಸಿದ್ದಾರೆ. ನಾನು ಅವರೆಲ್ಲರಿಗೂ ಕೂಡ ವಿಶೇಷವಾಗಿ ಅಭಿನಂದನೆಯನ್ನು, ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಲೋಕದ ಡೊಂಕವ ನೀವೇ ಕೆತ್ತಿದ್ದೀವ್ರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ಈ ದೇಶಕ್ಕೆ ಒಂದೇ ಒಂದು ಆಧಾರ ಸ್ತಂಭ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅನ್ನೋದನ್ನು ನಾವೆಲ್ಲರೂ ಕೂಡ ಬಲ್ಲವರಾಗಿದ್ದೇವೆ. ಅನೇಕ ವಿಚಾರಗಳನ್ನು ಡಾಕ್ಟರ್ ಪರಮೇಶ್ವರ್ ಅವರು ಬಿಚ್ಚು ಮನಸ್ಸಿನಿಂದ ಮಾತನಾಡಿದ್ದಾರೆ. ನಾರನ್ನ ಅವರನ್ನು ವೈಯಕ್ತಿಕವಾಗಿ ತುಮಕೂರಿನ ಲೋಕಸಭಾ ಸದಸ್ಯನಾಗಿ ಈ ರೀತಿಯಾದ ಚಿಂತನೆಯನ್ನು ಮಾಡಿ ಈ ಒಂದು ಜಿಲ್ಲೆಗೆ ಇದ್ದಂಥ ಒಂದು ಅಪಕೀರ್ತಿಯನ್ನು ಎಲ್ಲ ಒಂದು ಕಡೆ ಸಮ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಿ. ನಿಮಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ. ಇದರ ಅವಶ್ಯಕತೆ ಯಾರಿಗಿದೆಯೋ ಇಲ್ಲ ಗೊತ್ತಿಲ್ಲ. ಈ ರಾಷ್ಟ್ರಕ್ಕಿದೆ, ಈ ದೇಶಕ್ಕಿದೆ, ಎಲ್ಲ ವರ್ಗದ ಸಮಾಜಕ್ಕೆ ಮುಂದೆ ಇರ್ತಕ್ಕಂಥ ಧ್ವನಿ ಇಲ್ಲದ, ಆಸರೆ ಇಲ್ಲದ ಎಲ್ಲರಿಗೂ ಕೂಡ ಸಮಾನತೆಯನ್ನು ಕೊಡೋದ್ರ ಮುಖೇನ ರಾಷ್ಟ್ರದಲ್ಲಿ ಬದುಕ್ಬೋದು, ನಂದು ಕೂಡ ಹಕ್ಕು ಈ ರಾಷ್ಟ್ರದಲ್ಲಿ ಬದುಕೋದಕ್ಕೆ ಎನ್ನುವ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಂತಹ ಮಹಾನ್ ವ್ಯಕ್ತಿಯನ್ನು ಪ್ರಾಯಶಃ ಇವತ್ತು ತುಮಕೂರಿನ ಜನ ಅಲ್ಲೇ ತಮ್ಮ ಜಾಗದಲ್ಲೇ ಇಟ್ಟು ಆ ಪುತ್ಥಳಿಯನ್ನು ದಿನವೂ ನೋಡಿ ಆನಂದ ಪಡ್ತಕ್ಕಂಥ ಸಂದರ್ಭವನ್ನು ತಾವು ಇವತ್ತು ಸನ್ನಿವೇಶವನ್ನು ಸೃಷ್ಟಿ ಮಾಡಿದ್ದೀರಿ. ಮತ್ತೊಮ್ಮೆ ನಾನು ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ಡಾಕ್ಟರ್ ಪರಮೇಶ್ವರ್ ಅವರು ತುಮಕೂರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಇಲ್ಲ ಅಂತ ಹೇಳಿ ಜಿಲ್ಲಾ ಆಡಳಿತದ ಜೊತೆಗೆ ಜಿಲ್ಲೆಯ ಎಲ್ಲ ಮುಖಂಡರ ಜೊತೆಗಳ ಚರ್ಚೆ ಮಾಡಿ ತನ್ನ ಸ್ವಂತ ಖರ್ಚಿನಲ್ಲಿ 40 ಲಕ್ಷ ರೂಪಾಯಿಯ 12 ಅಡಿಯ ಎತ್ತರದ ಕಂಚಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ಮಾಡಿಸಿ ಅವರ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಅನಾವರಣಗೊಳಿಸಲಿಕ್ಕೆ ನಮ್ಮೆಲ್ಲರನ್ನ ಕಳಿಸಿ ಇಂಥ ಅದ್ಧೂರಿಯಾದಂಥ ಕಾರ್ಯಕ್ರಮವನ್ನು ಜಿಲ್ಲೆಯ ತಾಲೂಕು ಪಟ್ಟಣದ ನಗರದ ಸುಮಾರು 2 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಅದ್ಧೂರಿಯಾದಂಥ ಮೆರವಣಿಗೆಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾದಂಥ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ನನ್ನ ನೆಚ್ಚಿನ ದೈವ ಅಂತಲೇ ನಾನು ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಹೇಳ್ಬೋದು. ನಾವ್ಯಾರೂ ಪ್ರತ್ಯಕ್ಷವಾಗಿ ದೇವರನ್ನು ನಾವು ಕಂಡಿಲ್ಲ, ನೋಡಿಲ್ಲ. ಆದರೆ ಪ್ರತ್ಯಕ್ಷವಾಗಿ ನಾವು ಕಂಡಂತಹ ದೇವರು ಯಾರಾದರೂ ಇದ್ದರೆ ಆದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸ್ವತಂತ್ರ ಸಂವಿಧಾನ, ಸಮ ಸಮಾಜದ ಸೃಷ್ಟಿ ನಮ್ಮನ್ನೆಲ್ಲ ಇವತ್ತು ವೇದಿಕೆ ಮೇಲೆ ಕೂತ್ಕೊಳ್ಳುವಂತೆ ಮಾಡಿದೆ. ನಮಗೂ ಸಹ ಬದುಕುವಂಥ ಹಕ್ಕಿದೆ, ಅಧಿಕಾರವನ್ನು ಪಡೆಯುವಂತಹ ಅವಕಾಶ ಇದೆ ಅಂತ ಹೇಳಿ ಸಂವಿಧಾನವನ್ನು ಕೊಟ್ಟಂತಹ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು. ಡಾಕ್ಟರ್ ಅಂಬೇಡ್ಕರ್ ಅವರು ಇದ್ದಿಲ್ಲ ಅಂದಿದ್ರೆ ನಾವೆಲ್ಲ ಇನ್ನೂ ಅಲ್ಲೆಲ್ಲ ಬೀದಿಯಲ್ಲಿ ಕೆಳಗಡೆ ಕೂತ್ಕೋಬೇಕಾಗಿತ್ತು. ಅವರು ಕೊಟ್ಟಂತಹ ಸಂವಿಧಾನದಿಂದ ಇವತ್ತು ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಪ್ರಜಾಸತ್ತಾತ್ಮಕ ದೇಶ ಅಂದರೆ ಭಾರತ ದೇಶ. ಇದನ್ನು ಕೊಟ್ಟಂತಹ ಕೀರ್ತಿ, ಇದು ನಮಗೆ ಕೊಟ್ಟಂತಹ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ನಮ್ಮ ಮಕ್ಕಳಿಗೆ ವಿದ್ಯೆಯಿಂದ ವಂಚನೆ ಆಗದ ರೀತಿಯಲ್ಲಿ ಪೋಷಕರುಗಳು ಹೆಚ್ಚು ಅವಶ್ಯಕವಾಗಿ ಆಸಕ್ತಿಯನ್ನು ವಹಿಸಬೇಕು ಅಂತೇಳಿ ನನ್ನ ಒಂದು ಕಳಕಳಿಯ ಮನವಿ.
ಜೊತೆ ಜೊತೆಯಲ್ಲಿ ಏನೆಲ್ಲ ವಿದ್ಯಾಭ್ಯಾಸದ ಬಗ್ಗೆ ನಾನು ಹೆಚ್ಚು ಮಕ್ಕಳಿಗೆ ಕೊಡಬೇಕು ಅಂತಕ್ಕಂಥದ್ದಕ್ಕೆ ಹೆಚ್ಚು ಆಸಕ್ತಿ. ಆದರೆ ಇಂದಿನ ದಿನಮಾನಗಳಲ್ಲಿ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡಬೇಕಾದ್ರೆ ಒಳ್ಳೆಯ ವ್ಯಕ್ತಿಗಳು ಅಧಿಕಾರಕ್ಕೆ ಬರಬೇಕು. ಒಳ್ಳೆಯ ವ್ಯಕ್ತಿಗಳು ಅಂತ ಹೇಳಿದ್ರೆ ಸುಂದರವಾಗಿ ಕಾಣ್ತಕ್ಕಂಥವರಲ್ಲ. ಸಂವಿಧಾನದಲ್ಲಿ ಏನೆಲ್ಲ ಆಶಯಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿದ್ದಾರೆ, ಆ ಆಶಯಗಳನ್ನು ಜಾರಿ ಮಾಡ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಮನುಷ್ಯಗಳು ಬಂದಾಗ ಮಾತ್ರ ಸಂವಿಧಾನಕ್ಕೆ ಹೆಚ್ಚು ಗೌರವನೂ ಕೂಡ ಬರುತ್ತೆ, ಮತ್ತು ಈ ಒಂದು ದೇಶದಲ್ಲಿ ಸಮಾನತೆಯೂ ಕೂಡ ಬರಲಿಕ್ಕೆ ಸಾಧ್ಯ.
ಈ ಜಯಂತಿಯನ್ನು ಇವತ್ತು ಬರೀ ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಆಚರಣೆ ಮಾಡುವಂಥದ್ದಲ್ಲ, ಇಡೀ ಭಾರತ ದೇಶದ ಎಲ್ಲ ನಾಗರಿಕರು ಆಚರಣೆಯನ್ನು, ಅವರ ಜಯಂತಿಯನ್ನು ಆಚರಣೆ ಮಾಡುವಂಥ ದಿವಸ ಅಂತ ಹೇಳಿದ್ರೆ ನಾವು ತಪ್ಪಾಗೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರ ಜೀವನ ಕಥೆಯನ್ನು ನಾವೆಲ್ಲರೂ ಓದಬೇಕು. ಅವರ ಜೀವನ ಕಥೆಯನ್ನು ಬರೀ ನಾವಿಲ್ಲಿ ಭಾಷಣವನ್ನು ಕೇಳೋದಿಲ್ಲ, ಇಲ್ಲಿ ಬಂದಿರೋಂಥವ್ರು ಎಲ್ಲರೂ ಕೂಡ ಅಂಬೇಡ್ಕರ್ ಅವರ ಬಗ್ಗೆ ಹೇಳಿದ್ದಾರೆ. ಒಂದು ಅಸ್ಪೃಶ್ಯ ಸಮಾಜದಲ್ಲಿ ಬಂದಂಥ ಒಬ್ಬ ವ್ಯಕ್ತಿ ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿ ಇವತ್ತು ನಮ್ಮ ಮುಂದೆ ನಿಂತಿದ್ದಾರೆ ಅಂತ ಹೇಳಿದ್ರೆ, ಅಜರಾಮರವಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಅವರ ಜೀವನ ಚರಿತ್ರೆಯನ್ನು ಓದಬೇಕು. ಒಬ್ಬ ಬಡ ಕುಟುಂಬದಲ್ಲಿ ಬಂದಂಥ ಒಬ್ಬ ವ್ಯಕ್ತಿ ತನ್ನ ಮನುಷ್ಯರಲ್ಲಿರುವಂಥ ಅಂತರವನ್ನು ನೋಡಿದ್ರು. ಎಲ್ಲರ ರಕ್ತವೂ ಒಂದೇ, ಆದರೆ ಈ ತಾರತಮ್ಯ ಯಾಕೆ ಅಂತೇಳಿ ಚಿಂತನೆಯನ್ನು ಮಾಡಿದ್ರು. ಇದರಿಂದ ಸಮಾಜದಲ್ಲಿ ಹಾಕಿರುವ ಸರಪಳಿಗಳಿಂದ ಬಿಡುಗಡೆ ಹೇಗಾಗಬೇಕು ಅಂತೇಳಿ ಚಿಂತನೆಯನ್ನು ಮಾಡಿದ್ರು. ಅವಾಗ ಅವರಿಗೆ ತೋರದಂಥ ಒಂದೇ ದಾರಿ ಶಿಕ್ಷಣವನ್ನು ಪಡ್ಕೋಬೇಕು ಅಂತೇಳಿ. ಪರಿಶ್ರಮ ಹಾಕಿ ಶಿಕ್ಷಣವನ್ನು ಪಡ್ಕೊಂಡ್ರೆ ಮಾತ್ರ ಸಮಾಜದಲ್ಲಿ ಸುಧಾರಣೆ ತರ್ಬೋದು ಅಂತೇಳಿ ಭಾರತ ದೇಶದಲ್ಲಿ ಆಗಿನ ಕಾಲದಲ್ಲಿ ಯಾರೂ ಪಡೆದಲ್ಲಿರುವಂಥ ಡಿಗ್ರಿಗಳನ್ನು ಪಡೆದ್ರು. ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರೇಟನ್ನು ತಗೊಳ್ತಾರೆ, ಸ್ಕೂಲ್ ಆಫ್ ಲಂಡನ್ನಲ್ಲಿ ಪದವಿಯನ್ನು ಪಡ್ಕೊಳ್ತಾರೆ, ಕಾನೂನು ಶಾಸ್ತ್ರದಲ್ಲಿ ಪರಿಣಿತರಾಗ್ತಾರೆ, ಅರ್ಥಶಾಸ್ತ್ರದಲ್ಲಿ ಪರಿಣಿತರಾಗ್ತಾರೆ, ರಾಜಕೀಯ ಶಾಸ್ತ್ರದಲ್ಲಿ ಪರಿಣಿತರಾಗ್ತಾರೆ. ತಮ್ಮ ವೈಯಕ್ತಿಕವಾಗಿ ಪಡೆದಂಥ ಶಿಕ್ಷಣವನ್ನು ತನ್ನ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಂಡಿದ್ರೆ ಆಗಿನ ಕಾಲದಲ್ಲಿ IAS, IPSಗಿಂತ ಅತ್ಯಂತ ಉನ್ನತ ಪದವಿಗೆ ಅವರು ಹೋಗ್ಬೋದಾಯಿತು. ಆದರೆ ಸಮಾಜದ ಸಮಾನತೆಯ ವಿರುದ್ಧ, ಅಸ್ಪೃಶ್ಯತೆಯ ವಿರುದ್ಧ, ಅಸಮಾನತೆಯ ವಿರುದ್ಧ ನ್ಯಾಯದ ಪರ ಹೋರಾಟವನ್ನು ಮಾಡಿದಂಥ ಮಹಾನ್ ನಾಯಕನ ಇವತ್ತು ನಾವೆಲ್ಲರೂ ಇಲ್ಲಿ ಸ್ಮರಣೆ ಮಾಡ್ಕೊಳ್ತಿದ್ದೇವೆ.
ತುಮಕೂರು ನಗರದಲ್ಲಿ ವಿಶೇಷವಾಗಿ ಯಾವ್ಯಾವ ಪುತ್ಥಳಿಗಳೆಲ್ಲ ನೋಡಿದ್ವಿ, ಆದರೆ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಒಳ್ಳೆಯ ಜಾಗದಲ್ಲಿ ಇರಲಿಲ್ಲ. ಆದರೆ ಅದನ್ನು ಅರ್ಥಕೊಂಡಂಥ ಡಾಕ್ಟರ್ ಪರಮೇಶ್ವರ್ ಸಾಹೇಬರು ಕೇವಲ ಒಂದು ತಿಂಗಳಲ್ಲಿ 1 ಟನ್ ವೆಚ್ಚದ ತೂಕದ 12 ಅಡಿಯ ಒಂದು ಎತ್ತರದ ಈ ಒಂದು ಪುತ್ಥಳಿಯನ್ನು ಇವತ್ತು ಇಲ್ಲಿ ತಂದು ಅಂಬೇಡ್ಕರ್ ಜಯಂತಿಯಂದು ಇವತ್ತು ಅನಾವರಣ ಮಾಡಿರೋಂಥದ್ದು ಈ ಕೀರ್ತಿ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರಿಗೆ ಸಲ್ಲಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತುಮಕೂರು ಜನತೆ ಪರವಾಗಿ ಅವರಿಗೆ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದು ಜಯಂತಿಯನ್ನು ಕೂಡ ಆಚರಿಸ್ತಾ ಇದ್ದೀವಿ.
ಅವರು ಹಸಿರು ಕ್ರಾಂತಿಯ ಹರಿಕಾರರು ಮತ್ತು ಇಂಡಿಯಾ ಪಾಕಿಸ್ತಾನ್ ವಾರ್ನಲ್ಲಿ ಯಾವ ರೀತಿ ಬಾಂಗ್ಲಾದೇಶ್ ಉದ್ಭವ ಆಯಿತು, ಆ ಸಮಯದಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದಂಥವ್ರು. ಅವರ ಒಂದು ಜಯಂತಿಗೂ ಕೂಡ ನಾವೆಲ್ಲರೂ ಕೂಡ ಶುಭಾಶಯಗಳನ್ನು ಕೋರ್ತಾ, ಸನ್ಮಾನ್ಯ ರಾಜಣ್ಣ ಸಾಹೇಬರು ಮತ್ತು ಪರಮೇಶ್ವರ್ ಸಾಹೇಬರು ಚಿಂತನೆ ಮಾಡಿ ತುಮಕೂರಿನಲ್ಲಿ ಅವರ ಒಂದು ಪುತ್ಥಳಿಯನ್ನು ಕೂಡ ಒಂದು ಸೂಕ್ತವಾದಂಥ ಗೌರವಾನ್ವಿತ ಜಾಗದಲ್ಲಿ ಇಡ್ತೀವಿ ಮುಂದೆ ಬರೋ ದಿವಸಗಳಲ್ಲಿ ಅಂತ ಹೇಳಿದೆ. ಅದಕ್ಕೂ ಕೂಡ ನಾನು ತುಮಕೂರು ಜನತೆ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ.
ಇನ್ನು ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದಂತಹ ವಿ ಸೋಮಣ್ಣ, ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಡಾಕ್ಟರ್ ಎಚ್.ಸಿ. ಮಹಾದೇವಪ್ಪ, ಸಹಕಾರ ಸಚಿವರಾದಂಥ ಕೆಎನ್ ರಾಜಣ್ಣ, ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ, ಶಾಸಕರಾದಂಥ GB Jyothi Ganesh, B Suresh Gowda, doctor HD Ranganath, HV Venkatesh ಸೇರಿದಂತೆ ಅನೇಕ ಜನಪ್ರತಿನಿಧಿಗಳು, ಸ್ಥಳೀಯ ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು, ಮುಖಂಡರುಗಳು ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆಯ ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
Nava Karnataka TV, ಜನಪರ, ನ್ಯಾಯಪರ.